ಎಲ್ಲ ಪ್ರದೇಶಗಳಲ್ಲಿ ಸ್ವತ್ತಿನ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತ ಒಂದು ಮೋಡಸ್ ರೆಕಾರ್ಡ್ ಅಂತ ಮಾಡ್ತೀವಿ ಎಮ್ ಒ ಕಾರ್ಡ್ ಅಂತ ಕರಿತೀವಿ ಸೊ ಆ ಎಮ್ ಒ ಕಾರ್ಡ್ ಅಲ್ಲಿ ಅವ್ರದ್ದು ವಿವರಗಳು ಫಿಂಗರ್ ಮತ್ತು ಅವರ ಚಟುವಟಿಕೆ ಯಾರು ಅವರ ಅಸೋಸಿಯೇಟ್ಸ್ ಯಾರು ಎಲ್ಲೆಲ್ಲಿ ಅಫೆನ್ಸಸ್ ಮಾಡಿದ್ದಾರೆ ಮತ್ತೆ ಅವರು ಯಾವ ರೀತಿ ಒಂದು ಮೆಥಡ್ ಯೂಸ್ ಮಾಡಿಕೊಂಡು ಅಫೆನ್ಸ್ ಮಾಡ್ತಾರೆ ವಿವರವಾದ ದಾಖಲೆಗಳು ಆ ಒಂದು ಡಾಕ್ಯುಮೆಂಟ್ ಇರುತ್ತೆ ಜನರಲ್ಲಿ ಇತ್ತೀಚಿನ ದಿನಗಳಲ್ಲಿ ಆ ಸ್ಪೆಸಿಫಿಕ್ ಒಂದು ಮೋಡಸ್ ಏನಿದೆ ಅದು ಸ್ವಲ್ಪ ಚೇಂಜ್ ಆಗಿದೆ ಎಲ್ಲರೂ ಎಲ್ಲ ತರ ಅಫೆನ್ಸ್ ಮಾಡ್ತಾ ಇದ್ದಾರೆ ಮೊದಲು ಸ್ವಲ್ಪ ಒಂದು ಸಿಸ್ಟಮ್ಯಾಟಿಕ್ ಆಗಿ ಇದರಲ್ಲಿ ಮುಖ್ಯವಾಗಿ ನಮಗೆ ಅವ್ರದ್ದು ವಿವರಗಳೇನಿದೆ ಫಿಂಗರ್ ಪ್ರಿಂಟ್ ಇರ್ಬೋದು ಮತ್ತೆ ಬೇರೆ ಬೇರೆ ಅಫೆನ್ಸ್ ಮಾಡುವಂಥದ್ದು ಅವ್ರ ಫೋನ್ ನಂಬರ್ ಅವ್ರ ಅಸೋಸಿಯೇಟ್ಸ್ ಯಾರು ಅವ್ರ ಮನೆ ಎಲ್ಲಿ ಬರುತ್ತೆ ಯಾರಿಗೆ ಅವರು ಕತ್ತು ಮಾಲ್ಗಳು ಕೊಡ್ತಾರೆ ಈ ಥರದ್ದೆಲ್ಲ ವಿವರಗಳು ಇರುವಂಥದ್ದು ಇದರಲ್ಲಿ ನಮ್ಮಲ್ಲಿ ಸ್ಥಳೀಯ ಮತ್ತು ಪರಸ್ಥಳೀಯ ಅಂತ ಎರಡು ಕ್ಯಾಟಗರಿ ಅಂತ ಸ್ಥಳೀಯ ಅಂದ್ರೆ ಸ್ಥಳೀಯವಾಗಿಕೊಂಡು ಸ್ಥಳೀಯವಾಗಿ ಅಫೆನ್ಸ್ ಮಾಡುವಂಥವ್ರು ಇದು ಸಾವಿರದ ಏಳ್ನೂರಷ್ಟು ನಮ್ಮಲ್ಲಿದೆ ಮತ್ತೆ ಪರಸ್ಥಳೀಯ ಅಂತ ಇರ್ತಾರೆ ಅಂದರೆ ಹೊರಗಡೆಯವರು ಬೆಂಗಳೂರು ಮೈಸೂರು ಈ ಕಡೆ ಗುಲ್ಬರ್ಗ ಔಟ್ಸೈಡ್ ದಿ ಬಂದಿರೋರೆಲ್ಲ ಒಟ್ಟು ಅವ್ರದ್ದು ಒಂದು ಸಾವಿರದ ಒಂಬೈನೂರು ಸೇರ್ತಾರೆ ಸುಮಾರು ಮೂರು ಸಾವಿರದ ಆರುನೂರು ಎಮ್ ಒ ಬಿ ಕಾರ್ಡ್ಗಳು ನಮ್ಮಲ್ಲಿ ಇದ್ದಾವೆ ಅದರಲ್ಲಿ ಕೆಲವು ಭಾಳ ವರ್ಷಗಳಿಂದ ಓಪನ್ ಮಾಡಿರೋದ್ರಿಂದ ಅವ್ರನ್ನ ಕ್ಲೋಸ್ ಮಾಡೋ ಅವಶ್ಯಕತೆ ಕೂಡ ಇದೆ ಅದರ ಜೊತೆಗೆ ಈ ಸ್ಥಳೀಯ ಎಮ್ ಒ ಬಿ ಕಾರ್ಡ್ಗಳನ್ನು ಪರಿಶೀಲನೆ ಮಾಡಬೇಕು ಕಾರ್ಡ್ ಹೋಲ್ಡರ್ಸ್ ಯಾರು ಐಡೆಂಟಿಫೈ ಮಾಡಬೇಕು ಅವ್ರ ಆಕ್ಟಿವಿಟಿ ವೆರಿಫೈ ಮಾಡಬೇಕು ಕಾರ್ಡ್ಗಳನ್ನ ಅಪ್ಡೇಟ್ ಮಾಡ್ಕೋಬೇಕು ಮತ್ತೆ ವಿರುದ್ಧ ಅಗತ್ಯ ಬಿದ್ದರೆ ಮುಂಜಾಗ್ರತಾ ಕ್ರಮವಾಗಿ ವಿವಿಧ ಪ್ರಕರಣಗಳನ್ನು ದಾಖಲು ಮಾಡಬೇಕು ಮತ್ತೆ ಯಾರು ಹ್ಯಾಬಿಟ್ ಇರ್ತಾರೆ ಮತ್ತೆ ರೀಸೆಂಟ್ ಪಾಸ್ಟ್ ಅಲ್ಲಿ ಅಫೆನ್ಸಸ್ ಮಾಡಿರುವಂಥವ್ರು ಇದಾರೆ ವಿರುದ್ಧ ಗಡಿಪಾರ ಆಗಲಿ ಅದು ತುಂಬಾ ಸೀರಿಯಸ್ ಅಫೆನ್ಸಸ್ ಗುಂಡ್ ಆಕ್ಟ್ ಕೂಡ ಆಗಲಿಕ್ಕೆ ನಮಗೆ ಪ್ರಾವಿಷನ್ ಇದೆ ಈ ಎಲ್ಲ ನಿಟ್ಟಿನಲ್ಲಿ ಕಳೆದ ಸುಮಾರು ದಿನಗಳಿಂದ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ನಿನ್ನೆ ರಾತ್ರಿಯಿಂದ ಎಮ್ಒಿ ಕಾರ್ಡ್ ಅವ್ರ ವಿಚಾರಣೆಗೊಳಿಸ್ ಒಳಪಡಿಸುವಂಥದ್ದು ಅವ್ರ ಮೊಬೈಲ್ ಇರ್ಬೋದು ಅವ್ರ ಗಾಡಿಗಳು ಜೊತೆ ಯಾರು ಇರ್ತಾರೆ ಅವ್ರದ್ದು ಪ್ರೆಸೆಂಟ್ ಆಕ್ಟಿವಿಟಿ ಏನಿದೆ ಸದ್ಯಕ್ಕೆ ಏನು ಕೆಲಸ ಮಾಡ್ತಿದ್ದಾರೆ ಇದೆಲ್ಲ ಡೀಟೇಲ್ಸನ್ನು ತಗೊಂಡು ಎಮ್ ಒಡ್ ಅಪ್ಡೇಟ್ ಮಾಡುವಂಥದ್ದು ಮತ್ತು ಒಂದು ಪ್ರಿವೆಂಟಿವ್ ಕೇಸ್ ಮಾಡುವಂಥ ಎರಡು ಪ್ರಕ್ರಿಯೆಗಳು ಅವ್ರ ಮೊಬೈಲು ಗಾಡಿಗಳನ್ನ ವೆರಿಫೈ ಮಾಡುವಂಥ ಪ್ರಕ್ರಿಯೆ ಇವತ್ತು ನಡೆಸಲಾಗುತ್ತೆ ಸೊ ಸುಮಾರು ಒಂಬೈನೂರ ಮೂವತ್ತಕ್ಕೂ ಹೆಚ್ಚು ಜನ ಎಮ್ ಒ ಕಾರ್ಡ್ ಹೋಲ್ಡರ್ಸ್ ಇವತ್ತು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಿಂದ ಬಂದಿದ್ರು ಸಾಕಷ್ಟು ಜನ ಔಟ್ಸೈಡ್ ದಿ ಹೆಡ್ ಕ್ವಾರ್ಟರ್ ಇದಾರೆ ಅನ್ನುವಂಥದ್ದು ಸುಮಾರು ಜನ ಜೆ ಸಿಲ್ ಇದಾರೆ ಮುಖ್ಯವಾಗಿ ರಾಬರಿಟಕಾಟಿ ಅಂತ ಪ್ರಕರಣಗಳಲ್ಲಿ ಜುಡಿಶಿಯಲ್ ಕಸ್ಟಡಿಯಲ್ಲಿ ಅಂತ ಸುಮಾರು ಎಪ್ಪತ್ತು ಜನ ಕಸ್ಟಡಿಯಲ್ಲಿ ಮಾಹಿತಿ ಇದೆ ಇಲ್ಲಿ ಉಳಿದಂಥವ್ರು ಏನಿದ್ದಾರೆ ಅವ್ರದ್ದು ಓಬಿ ಅಂತ ಕರಿತೀವಿ ಅಂದ್ರೆ ಔಟ್ ಆಫ್ ವ್ಯವ್ ಅಂತ ಸದ್ಯಕ್ಕೆ ಲೋಕಲಿ ಕಂಡು ಬಂದಿಲ್ಲ ಅನ್ನೋದು ಅದು ಸಾಧ್ಯ ಇಲ್ಲ ಯಾಕಂದ್ರೆ ಅವ್ರದ್ದು ಮೂಲ ಎಲ್ಲಿರೋದು ಆಗಿರೋದ್ರಿಂದ ಬರ್ತಾ ಹೋಗ್ತಾ ಇರ್ತಾರೆ ಬಟ್ ಬರ್ತಾ ಹೋಗ್ತಾ ಎಲ್ಲ ಎಲ್ಲೋ ಕಡೆ ಟ್ರ್ಯಾಕ್ ಮಾಡೋದ್ರಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ಆಗಿರಬಹುದು ಮತ್ತೆ ಕೆಲವರು ಬಂದಿಲ್ಲದೂ ಕೂಡ ಇರಬಹುದು ಒಟ್ಟಾರೆಯಾಗಿ ಇತ್ತೀಚಿನ ದಿನಗಳಲ್ಲಿ ಏನು ಪ್ರಾಪರ್ಟಿ ಎಕ್ಸ್ಫೆನ್ಸಸ್ ಜಾಸ್ತಿ ಆಗಿತ್ತು ಅದರ ಹಿನ್ನೆಲೆಯಲ್ಲಿ ಈ ಒಂದು ಒ ಬಿ ಪೆರೇಡನ್ನು ಮಾಡಲಾಗಿದೆ ಇದೊಂದು ಸಿಂಬಾಲಿಕ್ ಪರೇಡ್ ಅಂದ್ರೆ ನಾವು ಎಲ್ಲರಿಗೂ ಎಲ್ಲ ಅಧಿಕಾರಿಗಳಿಗೂ ಒಂದು ಠಾಣೆಯಲ್ಲಿರುವಂತಹ ಅಧಿಕಾರಿಗಳು ಇನ್ನೊಂದು ಠಾಣೆಯಲ್ಲಿ ಇರುವಂತ ಬಿ ಕಾರ್ಡ್ ಹೋಲ್ಡರ್ಗಳು ಗಳು ಅವ್ರೆಲ್ಲ ಸ್ವಲ್ಪ ಪರಸ್ಪರ ಪರಿಚಯ ಆಗಬೇಕು ಅಂತ ಇದರಲ್ಲಿ ನಮ್ಮ ಕಮಿಷನರಿ ವ್ಯಾಪ್ತಿ ಎಲ್ಲ ಅಧಿಕಾರಿಗಳು ಅಷ್ಟೇ ಕ್ರೈಮ್ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ ಅವರು ಕೂಡ ಪ್ರತಿ ಸ್ಟೇಷನ್ ಯಾರು ಇಂಪಾರ್ಟೆಂಟ್ ಅಫೆಂಡರ್ಸ್ ಇದ್ದಾರೆ ಅವ್ರ ಬಗ್ಗೆ ಎಲ್ಲ ಮುಖ ಪರಿಚಯ ಮಾಡ್ಕೊಡುವಂಥದ್ದು ಮತ್ತೆ ಒಂದು ಡೀಟೇಲ್ಸ್ ತಗೊಳ್ಳುವಂಥದ್ದು ಎಲ್ಲ ಮಾಡ್ತಾ ಇದ್ದಾರೆ ಮುಂದುವರೆದು ಇವಾಗ ಇಂಡಿವಿಜುವಲಿ ಪ್ರತಿಯೊಬ್ಬರನ್ನು ತಪಾಸಣೆಗಳು ಪಡಿಸಲಾಗುತ್ತೆ ಮತ್ತೆ ವಿಚಾರಣೆಗಳು ಪಡಿಸಲಾಗುತ್ತೆ ಅವರ ಚಟುವಟಿಕೆ ಏನಿದೆ ಮತ್ತೆ ಅವರದೇ ರೀತಿಯ ಕೃತ್ಯಗಳನ್ನ ಎಸಕ್ತಾ ಇರುವಂತಹ ಬೇರೆ ಅಫೆಂಡರ್ಸ್ ಯಾರಿದ್ದಾರೆ ಯಾಕಂದ್ರೆ ಇವಾಗ ನಾನ್ ಮಾಡ್ತಿಲ್ಲ ಸರ್ ಅಂತ ಹೇಳ್ತಾರೆ ನೀನ್ ಮಾಡ್ತಿಲ್ಲ ಅಂದ್ರೆ ಯಾರು ಮಾಡ್ತಿದ್ದಾರೆ ಅಂತಂದಾಗ ಅವರು ಕೆಲವೊಂದು ಮಾಹಿತಿಯನ್ನು ಕೊಡುವಂಥದ್ದು ಇರುತ್ತೆ ಆ ಯಾರ ಹೆಸರು ಕೊಟ್ಟ ತಕ್ಷಣ ಅದು ಫೈನಲ್ ಅಂತಲ್ಲ ಅದನ್ನು ಕೂಡ ವೆರಿಫೈ ಮಾಡುವಂತ ಕೆಲಸ ಮಾಡ್ತೀನಿ ಒಟ್ಟಾರೆಯಾಗಿ ಸ್ವತ್ತಿನ ಅಪರಾಧ ಪ್ರಕರಣಗಳೇನಿದೆ ಅದನ್ನ ಕಡಿಮೆ ಅಂತ ಮತ್ತು ಹೆಚ್ಚು ಪತ್ತೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಚಿಟ್ ಕಾರ್ಯಾಚರಣೆ ಮಾಡಲಾಗಿದೆ ಸುಮಾರು ಒಂಬೈನೂರ ಮೂವತ್ತಂದ್ರೆ ಪ್ರತಿ ಸ್ಟೇಷನ್ ಅಲ್ಲಿ ಒಂದು ನಲವತ್ತರಿಂದ ಐವತ್ತು ಜನ ಎಂ ಬಿ ಕಾರ್ಡ್ ಹೋಲ್ಡರ್ಸ್ ಅನ್ನ ಸ್ಥಳೀಯವಾಗಿ ನಮ್ಮಲ್ಲಿ ಇರುವಂಥ ಸಾವಿರದ ಆರುನೂರಲ್ಲಿ ಒಂಬೈನೂರ ಹತ್ರ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಜನ ಕರ್ಕೊಂಡ್ಬಂದಿದ್ದಾರೆ ಇಟ್ಸ್ ಅ ವೆರಿ ಗುಡ್ ನಂಬರ್ ಬಟ್ ಸ್ಟಿಲ್ ಎವ್ರಿ ಎವ್ರಿ ಪರ್ಸನ್ ಇಸ್ ಟು ಬಿ ಟ್ರ್ಯಾಕ್ ಇದರಲ್ಲಿ ಈಗ ಗಡಿಪಾರ ಮಾಡುವಂತಹ ಆ ರೀತಿ ಕಂಡು ಎಷ್ಟು ಮಂದಿ ಸರ್ ಈಗ ನಾವು ನಲವತ್ತೈದು ಮೊನ್ನೆ ಏನು ಗಡಿಪಾರು ಮಾಡಿದ್ವಿ ಅದರಲ್ಲಿ ರಾಬರಿ ಮತ್ತು ಡೆಕಾಯಿಟಿ ರೂಢಿಗತ ಮನೆಗಳ ತನ ಪ್ರಕರಣ ಮಾಡಿ ಮಾಡಿರೋಂಥ ಒಟ್ಟು ಏಳು ಜನ ಇದ್ದರು ಸೊ ಅದನ್ನು ಹೆಚ್ಚುವರಿಯಾಗಿ ಇವತ್ತು ನಾನೇ ಗಮನಿಸಿದಂಗೆ ಇನ್ನೂ ಒಂದು ಇಬ್ಬರು ಜನ ನನ್ನನ್ನು ಗಮನಕ್ಕೆ ಬಂದ ಠಾಣೆಗಳಲ್ಲಿ ಪ್ರತಿ ಠಾಣಾಧಿಕಾರಿ ನಮ್ಮಲ್ಲಾಗಿರೋ ಅಫೆನ್ಸಸ್ ಅಷ್ಟೇ ಅಲ್ಲ ಹೊರಗಡೆ ಎಷ್ಟು ಅಫೆನ್ಸ್ ಆಗಿದೆ ಬೇರೆ ಬೇರೆ ಸ್ಟೇಷನ್ ಅಲ್ಲಿ ಎಷ್ಟು ಅಫೆನ್ಸ್ ಆಗಿರುತ್ತೆ ಕೆಲವು ಸರಿ ಏನಾಗುತ್ತೆ ಇವರು ಹೆಸರುಗಳು ಐಡಿಯಾ ಡೀಟೇಲ್ಸ್ ಬೇರೆ ಬೇರೆ ಕೊಟ್ಟಿರ್ತಾರೆ ಹಂಗಾಗಿ ಸ್ವಲ್ಪ ಅವ್ರ ಚಟುವಟಿಕೆ ಎಲ್ಲ ವಾಚ್ ಮಾಡಿ ಇಂಟ್ರಗೇಷನ್ ಮಾಡೋಕ್ಕಂಥ ಸಂದರ್ಭದಲ್ಲಿ ಯಾರ್ಯಾರು ಹ್ಯಾಬಿಚಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಬಹಳಷ್ಟು ಕೇಸಸ್ ಇದೆ ರೀಸೆಂಟ್ ಪಾಸ್ಟಲ್ಲಿ ನಮಗೆ ಕಾಸ್ ಆಫ್ ಆಕ್ಷನ್ ಸಿಗೋ ರೀತಿ ಆ್ಯಕ್ಟಿವ್ ಆಗಿರುವಂಥದ್ದು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಕೇಸಸ್ಸು ಇದ್ದು

ಬೈ ಡಿಫಾಲ್ಟ್ ಅವ್ರದ್ದು ಆರೇಳು ವರ್ಷ ಇರುತ್ತೆ ಕೋರ್ಟಿಗೆ ಹೋಗ್ತಿರ್ತಾರೆ ಕೋರ್ಟು ಓಡಾಡೋದು ಇರುತ್ತೆ ಇನ್ನೊಂದು ಇರುತ್ತೆ ಕಷ್ಟಪಟ್ಟು ದುಡುತ್ತಿರೋದು ಯಾರು ಅಂತದ್ ಮತ್ತೆ ಅಫೆನ್ಸ್ ಮಾಡ್ತಾರೆ ಹಂಗಾಗಿ ಹ್ಯಾವಿ ಚಲಿರೋಂಥವ್ರದ್ದು ಆಕ್ಟಿವಿಟಿ ನೋಡಿಕೊಂಡು ನಾವು ಕ್ಲೋಸ್ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ವಿ ಇದ್ರಲ್ಲಿ ಕೆಲವು ಜೆನ್ಯೂನ್ ಕೇಸಸ್ ನನಗೂ ಕೂಡ ಅನ್ನಿಸ್ತದೆ ಯಾವುದೋ ಒಬ್ಬ ವ್ಯಕ್ತಿ ಸುಮಾರು ಇಪ್ಪತ್ತೈದು ವರ್ಷಕ್ಕಿಂತ ಇಂಚೆ ಓಪನ್ ಆಗಿದ್ದು ಮತ್ತೆ ಸಾವಿರದ ಹನ್ನೆರಡರಲ್ಲಿ ಕೇಸ್ ಕ್ಲೋಸ್ ಆಗಿದೆ ಮತ್ತೆ ಮೊಮ್ಮಕ್ಕಳು ಮಕ್ಕಳೆಲ್ಲ ಇದ್ದಾರೆ ಸರ್ ಕ್ಲೋಸ್ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ ಅದ್ರಲ್ಲಿ ಯಾವ್ಯಾವ ಜೆನ್ಯೂನ್ ಕೇಸಸ್ ಇದಾವೆ ಅದು ಠಾಣಾ ಪರಿಶೀಲನೆ ಮಾಡಿಬಿಟ್ಟು ಕ್ಲೋಸ್ ಮಾಡ್ತದೆ ಯಾಕಂದ್ರೆ ನಾವು ಮುಖ್ಯವಾಹಿನಿಗೆ ಬರುವಂತವ್ರಿಗೆ ಅವಕಾಶ ಕೊಡಬೇಕಾಗತ್ತೆ ಕಾರ್ಡ್ ಅಥವಾ ಶೀಟ್ ಓಪನ್ ಮಾಡೋದು ಎಷ್ಟು ಮುಖ್ಯ ಕ್ಲೋಸ್ ಮಾಡೋದು ಅಷ್ಟೇ ಮುಖ್ಯ ಸೊ ಅದನ್ನ बेसिस प्रति व्यक्तिया मेरीटी अंदर बेसिस